ನಮಸ್ಕಾರ ಸ್ನೇಹಿತರೆ, ಪಲ್ಸ್ ವೈರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಜನವರಿ ಒಂದನೇ ತಾರೀಕು ಬಳ್ಳಾರಿಯಲ್ಲಿ ನಡೆದಂಥ ಘಟನೆ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀವಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಜನವರಿ ಒಂದನೇ ತಾರೀಕು ನಡೆದಂಥ ಘಟನೆ ಬಗ್ಗೆ ವಿವರಿಸ್ತಾ ಹೋಗ್ತೀವಿ. ಮೊದಲನೇದಾಗಿ ನೋಡೋದಾದರೆ, ಬಳ್ಳಾರಿಯಲ್ಲಿ ನಡೆದಂಥ ಘಟನೆ ಏನಿದೆಯೋ ಆ ಘಟನೆ ಆಗಿರೋದಕ್ಕೆ ಮೂಲ ಕಾರಣ ವಾಲ್ಮೀಕಿ ಮಹರ್ಷಿಗಳ ಪುತ್ಥಳಿಯ ಒಂದು ಅನಾವರಣ ಇರುತ್ತೆ ಜನವರಿ ಮೂರನೇ ತಾರೀಕು ಬಳ್ಳಾರಿಯಲ್ಲಿ. ಆ ಸಮಾರಂಭಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಪೋಸ್ಟ್ಗಳನ್ನ ಬಳ್ಳಾರಿ ಪೂರ್ತಿಯಾಗಿ ಹಾಕಲಾಗುತ್ತೆ. ಅದೇ ರೀತಿಯಾಗಿ ಜನಾರ್ದನ್ ರೆಡ್ಡಿಯವರ ಮನೆ ಮುಂದೆ ಕೂಡ ಪೋಸ್ಟರ್ಗಳನ್ನ ಹಾಕಿರ್ತಾರೆ ಸ್ನೇಹಿತರೆ. ಪೋಸ್ಟರ್ನ ಹಾಕೋ ಟೈಮಲ್ಲಿ ಅಲ್ಲಿನ ಎಮ್ ಎಲ್ ಎ ಯಾರಿದ್ದಾರೋ ನಾರಾ ಭರತ್ ರೆಡ್ಡಿ ಅವರ ಬೆಂಬಲಿಗರು ಪೋಸ್ಟರ್ನ ಹಾಕೋಕೆ ಹೋಗಿರ್ತಾರೆ ಜನಾರ್ದನ್ ರೆಡ್ಡಿಯವರ ಮನೆ ಮುಂದೆ. ಆ ಸಂದರ್ಭದಲ್ಲಿ ಜನಾರ್ದನ್ ರೆಡ್ಡಿ ಬೆಂಬಲಿಗರು ಅದನ್ನು ತಡೀತಾರೆ. ತಡೆದಂಥ ಸಂದರ್ಭದಲ್ಲಿ ಎರಡು ಗುಂಪಿನ ಗುಂಪಿನ ನಡುವೆ ಒಂದು ಜಗಳ ಆಗಿರುವಂಥದ್ದು. ಆ ಜಗಳ ಆದ ತಕ್ಷಣವೇ ಕೆಲವೊಂದಿಷ್ಟು ಜನ ಆ ವಿಷಯದ ಬಗ್ಗೆ ಜನಾರ್ದನ್ ರೆಡ್ಡಿ ಅವರಿಗೆ ಮಾಹಿತಿಯನ್ನು ನೀಡ್ತಾರೆ. ಆದರೆ ಆ ಟೈಮಲ್ಲಿ ಜನಾರ್ದನ್ ರೆಡ್ಡಿ ಅವರು ಬಳ್ಳಾರಿಲಿ ಇರೋದಿಲ್ಲ, ಅವರು ಅವರ ಪತ್ನಿ ಜೊತೆಗೆ ಗಂಗಾವತಿಗೆ ಹೋಗಿರ್ತಾರೆ. ಆ ಕೂಡಲೇ ವಿಷಯ ತಿಳಿದ ಕೂಡಲೇ ಜನಾರ್ದನ್ ರೆಡ್ಡಿ ಅವರು ಶ್ರೀರಾಮುಲು ಅವರಿಗೆ ವಿಷಯವನ್ನು ಮುಟ್ಟಿಸ್ತಾರೆ. ಶ್ರೀರಾಮುಲು ಅವರಿಗೆ ವಿಷಯವನ್ನು ಮುಟ್ಟಿಸಿದ ತಕ್ಷಣ ಶ್ರೀರಾಮುಲು ಅವರು ಕೂಡ ಬಳ್ಳಾರಿಲಿ ಇರೋಲ್ಲ. ಶ್ರೀರಾಮುಲು ಅವರು ಆ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿರ್ತಾರೆ. ಬೆಂಗಳೂರಿಂದ ಬಳ್ಳಾರಿಗೆ ಬರ್ತಾ ಇರ್ತಾರೆ. ಅವ್ರೇನು ಮಾಡ್ತಾರೆ, ಪೊಲೀಸರಿಗೆ ಇದ್ರ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ. ಪೊಲೀಸರು ತಕ್ಷಣ ಜನಾರ್ದನ್ ರೆಡ್ಡಿ ಅವರ ಮನೆ ಹತ್ರ ಹೋಗ್ತಾರೆ. ಎಲ್ಲಿ ಘಟನೆ ನಡೆದಿರುತ್ತೋ ಆ ಸ್ಥಳಕ್ಕೆ ಹೋಗ್ತಾರೆ. ಹೋದ ಸಂದರ್ಭದಲ್ಲಿ ಅವರು ಎಷ್ಟೇ ಹೇಳಿದ್ರು ಎರಡೂ ಗುಂಪಿನವರು ಕೇಳೋಕ್ಕೆ ತಯಾರಿರಲ್ಲ. ಜಗಳ ಮುಂದುವರಿತಾನೆ ಇರುತ್ತೆ. ಲಾಠಿ ಪ್ರಹಾರ ಕೂಡ ಮಾಡ್ತಾರೆ. ಏನು ಹೇಳಿದ್ರು ಕೇಳೋಕ್ಕೆ ರೆಡಿ ಇರಲ್ಲ. ಆ ಟೈಮಲ್ಲಿ ಅದೇ ಹೊತ್ತಿಗೆ ಶ್ರೀರಾಮುಲು ಅವರು ಅಲ್ಲಿಗೆ ಬರ್ತಾರೆ. ಶ್ರೀರಾಮುಲು ಅವರು ಬಂದ ಸ್ವಲ್ಪ ಹೊತ್ತಿಗೆ ಜನಾರ್ದನ್ ರೆಡ್ಡಿ ಅವರು ಕೂಡ ಬರ್ತಾರೆ. ಶ್ರೀರಾಮುಲು ಅವರು ಕೂಡ ಆ ಗುಂಪಿನ ಜೊತೆಗೆ ಮಾತಾಡೋಕ್ಕೆ ಪ್ರಯತ್ನ ಪಡ್ತಾರೆ. ಎಷ್ಟು ಹೇಳಿದ್ರು ಆ ಗುಂಪು ಕೇಳೋಕ್ಕೆ ರೆಡಿನೇ ಇರಲ್ಲ. ಅದಾದ ತಕ್ಷಣ ಜನಾರ್ದನ್ ರೆಡ್ಡಿಯವರು ಕಾರಿಂದ ಇಳಿತಿರ್ಬೇಕಾದ್ರೇ ಗುಂಡಿನ ಸದ್ದು ಕೇಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಗುಂಡು ಬಂದಿರೋದು ಭರತ್ ರೆಡ್ಡಿಯ ಸ್ನೇಹಿತನ ಬಾಡಿಗಾರ್ಡ್ ಬಂದೂಕಿಂದ ಅಂತ ಹೇಳಲಾಗ್ತಾ ಇದೆ. ಆ ಗುಂಡಿನ ಸೌಂಡ್ ಕೇಳಿದ ತಕ್ಷಣವೇ ಪೊಲೀಸರು ಕೂಡ ಗಾಳಿಯಲ್ಲಿ ಗುಂಡನ್ನು ಹಾರಿಸ್ತಾರೆ ಪರಿಸ್ಥಿತಿಯನ್ನು ಹತೋಟಿಗೆ ತಗೊಳ್ಳೋದಕ್ಕೆ. ಆದರೆ ಯಾರೂ ಆ ಇದನ್ನು ಕೇಳಲ್ಲ. ಅದೇ ಸಂದರ್ಭದಲ್ಲಿ ಆ ಗುಂಡಿನ ದಾಳಿ ಏನಾಗಿರುತ್ತೋ ಆ ಗುಂಡಿನ ದಾಳಿಯ ಸಂದರ್ಭದಲ್ಲಿ ಒಬ್ಬ ಯುವಕನ ಸಾವಾಗುತ್ತೆ. ರಾಜಶೇಖರ ಎಂಬಂಥ ಯುವಕ ಕಾಂಗ್ರೆಸ್ ಕಾರ್ಯಕರ್ತ ಆಗಿರ್ತಾನೆ. ಈ ಯುವಕನ ಸಾವಾಗುತ್ತೆ. ಇದಾದ ನಂತರ ಪೊಲೀಸರು ಲಾಠಿ ಚಾರ್ಜ್ ಮಾಡಿ ಹಾಗೂ ಗಾಳಿಯೆಲ್ಲ ಗುಂಡನ್ನು ಹಾರಿಸಿ ಪರಿಸ್ಥಿತಿಯನ್ನು ಹತೋಟಿಗೆ ತೆಗೆದುಕೊಳ್ತಾರೆ ಸ್ನೇಹಿತರೆ. ಈ ಬಗ್ಗೆ ಜನಾರ್ದನ್ ರೆಡ್ಡಿ ಅವರು ಮಾಧ್ಯಮದ ಮಿತ್ರರ ಹತ್ರ ಮಾತಾಡಬೇಕಾದ್ರೆ ಹೇಳಿರುವಂಥದ್ದು. ಅವ್ರು ಹೇಳ್ತಾರೆ, ಬೆಳಗ್ಗೆನೇ ಅವರು ಪೋಸ್ಟರ್ನ ಹಾಕಿದ್ರು, ಅದನ್ನು ಆಲ್ರೆಡಿ ನಾವು ಇನ್ಫಾರ್ಮ್ ಮಾಡಿ ತೆಗೆಸಿದ್ವಿ. ಈಗ ಮತ್ತೆ ಅವರು ಇಲ್ದಿರುವಂಥ ಸಂದರ್ಭದಲ್ಲಿ ಅವ್ರ ಮನೆ ಮುಂದೆ ಬಂದು ಪೋಸ್ಟರ್ನ ಹಾಕಿಸಿ ಹಾಕಿದ್ದಾರೆ. ಹಾಗೆ ಅವರು ವಾಚ್ಮ್ಯಾನ್ ಮೇಲೆ ಕೂಡ ಹಲ್ಲೆಯನ್ನು ಮಾಡಿದ್ದಾರೆ ಈ ಸಂದರ್ಭದಲ್ಲಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಹಾಗೂ ಅವರ ಅವರಿಗೆ ಅಲ್ಲೇನು ಗುಂಡ್ ಗುಂಡಿನ ದಾಳಿಯನ್ನು ಆಗಿತ್ತಲ್ಲ, ಆ ಸಂದರ್ಭದಲ್ಲಿ ಅವರಿಗೆ ಕೆಲವು ಬುಲೆಟ್ ಶೆಲ್ಗಳನ್ನು ಸಿಗುತ್ತೆ. ಆ ಬುಲೆಟ್ ಶೆಲ್ಗಳನ್ನು ಆಧರಿಸಿ ಅವ್ರು ಹೇಳ್ತಾರೆ, ಈ ಗುಂಡುಗಳ ಹಾರಿಸಿದ್ದು ಭರತ್ ರೆಡ್ಡಿ ಸ್ನೇಹಿತರ ಬಾಡಿ ಗಾರ್ಡ್ಗಳ ಗನ್ನಿಂದ ಅಂತ. ಇದಾದಮೇಲೆ ಭರತ್ ರೆಡ್ಡಿ ಅವರು ಕೂಡ ಮಾಧ್ಯಮದ ಜೊತೆ ಮಾತಾಡಬೇಕಾದ್ರೆ ಹೇಳ್ತಾರೆ, ಈ ಥರ ಹೊಲಸು ರಾಜಕೀಯ ನಾವು ಮಾಡಲ್ಲ, ಇದೇನಿದ್ರು ಜನಾರ್ದನ್ ರೆಡ್ಡಿ ಅವ್ರ ಕಡೆಯವ್ರದ್ದು, ನಮ್ಮವ್ರದ್ದು ನಮ್ಮವರು ಯಾರೂ ಗುಂಡನ್ನು ಹಾರಿಸಿಲ್ಲ ಅಂತ ಅವರು ಕೂಡ ಹೇಳ್ತಾರೆ. ಆದರೆ ಒಟ್ಟಿನಲ್ಲಿ ಇವರಿಬ್ಬರ ಜಗಳದ ನಡುವೆ ಒಬ್ಬ ಅಮಾಯಕನ ಜೀವ ಅಂತೂ ಹೋಯಿತು ಸ್ನೇಹಿತರೆ. ಅಮಾಯಕನ ಜೀವ ಮತ್ತೆ ವಾಪಸ್ಸಂತೂ ಬರಲ್ಲ. ಆ ಹುಡುಗನ ಕುಟುಂಬಕ್ಕೆ ಯಾರು ಆಧಾರ ಆಗಿರ್ತಾರೆ? ಇವು ಇವರಿಬ್ಬರ ಜಗಳದಲ್ಲಿ ಯಾರೋ ಅಮಾಯಕನ ಪ್ರಾಣ ಹೋಯಿತು. ಫೈರಿಂಗ್ ಆದ ಬೆನ್ನಲ್ಲೇ ಗನ್ಮ್ಯಾನ್ಗಳು ಅಲ್ಲಿಂದ ಎಸ್ಕೇಪ್ ಆಗಿರುವಂಥದ್ದು. ಇವರಿಬ್ಬರ ಕಾಂಗ್ರೆಸ್ ಹಾಗೂ ಬಿ ಜೆ ಪಿ ಗಲಾಟೆಗಳ ಮಧ್ಯದಲ್ಲಿ ಯಾರ್ದೋ ಸಾವಾಗುತ್ತೆ. ಇದನ್ನು ಯಾರು ಕೇಳೋರು ಇಲ್ಲ. ಇದ್ರ ಬಗ್ಗೆ ಇನ್ನು ಮುಂದೆ ಪೊಲೀಸರು ಯಾವ ರೀತಿ ಕೈ ಕ್ರಮವನ್ನು ಕೈಗೊಳ್ತಾರೆ ಅಂತ ಕಾದು ನೋಡಬೇಕಾಗಿದೆ ಸ್ನೇಹಿತರೆ.